ನಮಸ್ಕಾರ ಎಲ್ಲರಿಗೂ, ಆರಾಮಿದ್ದೀರಿ ಅನ್ಕೊಂತೀನಿ. 2025 ಮುಗಿಲಕ್ಕೆ ಬಂತು, 2020 ಇನ್ನೇನು ಬರೋ ಸಮಯ. ಬಟ್ 2025ರಾಗ ಏನು ಮಾಡಿದ್ವಿ, 2026ಕ್ಕೆ ಏನು ಮಾಡಿದ್ವಿ ಅನ್ನೋದಕ್ಕಿಂತ ನಾವು ಹಿಂದಿನವ್ರಿಗೆ ಏನು ಮಾಡಿದ್ವಿ ಅಂದ್ರೆ ನಮ್ಮ ಹಿಂದಿನ ಜನ್ರೇಷನ್ಗೆ ಸ್ಟೂಡೆಂಟ್ಸ್ ಇರ್ಬೋದು, ಮಕ್ಕಳಿರ್ಬೋದು, ಹಿಂಗೆ. ಸೊ ಇದ್ರೊಳಗೆ ಟೀಚರ್ಸ್ದ ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಕ್ಕತಿ. ಆಮೇಲೆ ಅವ್ರು ಭಾಳಷ್ಟು ರೆಸ್ಪಾನ್ಸಿಬಿಲಿಟೀಸು ತೊಗೋಬೇಕು ನೆಕ್ಸ್ಟ್ ಜನ್ರೇಷನ್ನ ರೆಡಿ ಮಾಡ್ಲಿಕ್ಕೆ. ಯಾಕಂತಂದ್ರೆ ಈ ಸಿಲೆಬಸ್ ಯಾರು ಬೇಕಾದ್ರೂ ಹೇಳ್ಕೊಡ್ತಾರೋ, ಬಟ್ ಒಳಗೆ ಒಂದು ಕಿಚ್ಚು ತರುವಂಥ ಕೆಲಸ ಮಾಡ್ಬೇಕಾಗೈತೆ ಟೀಚರ್ಗಳು. ನಾವು ಅದನ್ನು ಭಾಳಷ್ಟು ಕಮ್ಮಿ ಜನರಲ್ಲಿ ಕಾಣ್ಲತ್ತೀವಿ. ನಾ ಪೇರೆಂಟ್ಸ್ ಮೀಟಿಂಗ್ ಹೋಗಿರ್ತೀನಿ, ಆಮೇಲೆ ಅಲ್ಲಿ ನೋಡಿದಾಗ ನಮಗದು ವೈಬೇ ಕಾಣಿಸಂಗಿಲ್ಲ. ಏನೋ ಒಂದು ಕಮ್ಮಿ ಐತಿ, ಏನೋ ಒಂದು ಕಮ್ಮಿ ಐತಿ. ಹೌದು, ಸಿಲೆಬಸ್ ಯಾರು ಬೇಕಾದ್ರೆ ಹೇಳ್ಕೊಡ್ತಾರೋ. ಈಗ ಟ್ಯೂಷನ್ ಯೂಟ್ಯೂಬ್ದಾಗೂ ಸಿಗ್ತಾವು, ಆಮೇಲೆ ಆನ್ಲೈನ್ ಟ್ರೈನಿಂಗ್ಸು ಭಾಳಷ್ಟು ನಡೆದವು, ಯಾರು ಬೇಕಾದ್ರೂ ಹೇಳ್ಕೊಡ್ತಾರೆ. ಬಟ್ ಒಳಗಿನ ಕಿಚ್ಚು ತರಬೇಕು, ಅದನ್ನ ತರಿಸ್ಬೇಕು ಅನ್ನೋ ಟೀಚರ್ಗಳು ಬೇಕಾಗ್ಯಾರ ಅಥವಾ ಸ್ಟಾಫ್ ಬೇಕಾಗೈತಿ. ಅದನ್ನು ಎಲ್ಲ ಕಾಲೇಜ್ ಅಥವಾ ಸ್ಕೂಲ್ ಮ್ಯಾನೇಜ್ಮೆಂಟ್ದವ್ರು ಅದ್ರ ಬಗ್ಗೆ ಫೋಕಸ್ ತೊಗೋಬೇಕಾಗೈತಿ. ಈಗ ಆಲ್ರೆಡಿ ತೊಗೊಂಡಿದ್ರೆ, ನೀವು ಮಾಡತ್ತಿದ್ರೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು. ಬಟ್ ಇದ್ರೊಳಗೆ ಭಾಳಷ್ಟು ರೆಸ್ಪಾನ್ಸಿಬಿಲಿಟಿ ಐತಿ ಮತ್ತು ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕಾಗೈತಿ. ನಾನು ಒಂದಿಷ್ಟು ಕಡೆ ಹೇಳಿ ಹೋದಾಗ ಸೊ ಅವರಲ್ಲಿ ಮಿಸ್ಟೇಕ್ಸ್ ನಾನು ನೋಡಿರ್ತೀನಿ. ಅವರು ಅಕಾಡೆಮಿಕ್ಸ್ದಾಗ ಭಾರಿ ಇರ್ತಾರೆ, ಬಟ್ ಏನೂ ಪರ್ಫಾರ್ಮ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಅವರು. ಟೆಕ್ನಿಕಲ್ ಇರ್ಬೋದು, ಹ್ಯಾಂಡ್ಸ್ ಆನ್ ಇರ್ಬೋದು, ಪ್ರಾಕ್ಟಿಕಲಾಗಿ ಏನೂ ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಕಮ್ಯುನಿಕೇಷನ್ಗಳು ಪ್ರಾಬ್ಲಮ್ ಇದಾವು. ಸೊ ಇದೆಲ್ಲನೂ ನಾವು ಮಾಡ್ಕೊತ ಅವರಿಗೆ ಒಂದು ಜೀಲ್ ಕೊಟ್ಟಿವಿ ಅಂತಂದ್ರೆ, ಉತ್ಸಾಹ ಭರಿಸಿದ್ವಿ ಅಂತಂದ್ರೆ ಅವ್ರು 100% ಎಫರ್ಟ್ ಹಾಕ್ತಾರೆ. ಮೇನ್ ಇರೋದ ಅವ್ರಿಗೆ ಗುರಿ ಪ್ರಾಬ್ಲಮ್. ಗುರಿ ಅನ್ನೋದು ಕಮ್ಮಿ ಇದ್ದಾಗನೇ ಹೀಗೆಲ್ಲ ಸಮಸ್ಯೆ ಆಗ್ತವೆ. ನಾವು ಗುರಿ ಕಾಣೋದು ಹೇಳ್ಕೊಟ್ಟಿವಿ ಅಂದ್ರೆ ಗುರುವಾಗಿ ಅವ್ರು 100% ನಮ್ಗಿಂತ, ನಾವು ಹೇಳಿದ್ಕಿಂತ ಭಾರಿ ಎಫರ್ಟ್ ಹಾಕ್ತಾರೆ. ಇದು ಏನಪ್ಪ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಆಗಲಿ, BCA ಇರ್ಬೋದು, BTech ಇರ್ಬೋದು, MCA ಇರ್ಬೋದು, ಯಾರು ಬೇಕಾದ್ರೂ ಡಿಪ್ಲೊಮಾದ ಇರ್ಬೋದು, ಇವರು ಎಲ್ಲರೂ ಎಫರ್ಟ್ ಹಾಕೋದು ಭಾಳ ಕಮ್ಮಿ ಅನ್ಸೈತೆ ನನಗೆ. ನಾ ಸೆಮಿನಾರ್ಗೆ ಹೋದಾಗ ನೋಡ್ತೀನಿ. ಬಟ್ ಅವರ ಈಗ KAS IAS ಎಕ್ಸಾಮಿಗೆ ಹೆಂಗೆ ಪ್ರಿಪೇರ್ ಆಗ್ತಾರಲ್ಲ, ಹಂಗೆ ಪ್ರಿಪೇರ್ ಆದ್ರೆ ಅವರು ಮಾಸ್ಟರ್ಸ್ ಆಗ್ಬೋದು, ಮಿರಾಕಲ್ಸ್ ಮಾಡ್ಬೋದು, ಬಹಳ ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡ್ಬೋದು, ಕ್ರಿಯೇಟಿವ್ ಆಗಿ ಹೊರಹೊಮ್ಬೋದು. ಬಟ್ ಅದು ಎಲ್ಲೋ ಒಂದು ಕಡೆ ನನಗೂ ಕಮ್ಮಿ ಅಂತ ಅನ್ಸೈತಿ. ಸೊ ಇದು ಇರ್ರೆಸ್ಪೆಕ್ಟಿವ್ ಆಫ್ ಡೊಮೈನ್ಸ್, ಅಂದ್ರೆ ಇದೇ ಫೀಲ್ಡ್ಗೆ ಟೀಚರ್ಗಳು ಹಿಂಗೆ ಎಫರ್ಟ್ ಹಾಕ್ಬೇಕಂತಲ್ಲ, ಎಲ್ಲ ಫೀಲ್ಡ್ದಾಗಿನ ಟೀಚರ್ಗಳು, ಸ್ಟಾಫ್ಗಳು, ಮ್ಯಾನೇಜ್ಮೆಂಟ್ಗಳು ಇದಕ್ಕೆ ಕೈ ಜೋಡಿಸಿ ಅವ್ರ ಒಳಗೆ ಒಂದು ಕಿಚ್ಚ ಗುರಿ ನೀವು ತೊಗೊಂಬರ್ಬೇಕಾಗಿ ವಿನಂತಿ. ನಮಸ್ಕಾರ.